ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಮಾಗಡಿಯಿಂದ ತಂದ ಹಸುಗಳು. ಮಾಗಡಿ ಜಾತ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅಂದರೆ ರಾಮನಗರಕ್ಕೆ ಸೇರಿರುವಂಥ ಜಿಲ್ಲೆ ಮಾಗಡಿ ತಾಲೂಕಿನ ದನಗಳ ಜಾತ್ರೆಯಲ್ಲಿ ನಾವು ತಂದಿದ್ದೇವೆ ಮನೆಗೆ ಈ ನಾಟಿ ಹಸುಗಳು.
ಹ್ಮ್.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ,
ಏನಾರಿಲ್ಲಿ
ಈ ನಾಟಿ ಹಸುಗಳ ಬೆಲೆ ಎಷ್ಟು
ಹ್ಮ್.
ನೋಡೋಣ
ಆಮೇಲೆ ಇನ್ನ ಹೊಸ ತಾನೇ ಇದು.
ಸ್ನೇಹಿತರೆ. ಹಸುಗಳ ಬೆಲೆ ಈಗ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ನಾಟಿ ಹಸುಗಳ ಬೆಲೆ
ಹ್ಮ್.
ಜೋಡಿ ನಾಟಿ ಹಸುಗಳು, ಹೊಲವನ್ನು ಉಳುಮೆ ಮಾಡಲಿಕ್ಕೆ ತಂದಿರುವಂತಹ ನಾಟಿ ಹಸು ಜೋಡಿ.
ಹೌದಾ? ಹ್ಮ್.
ಈ ಹಸುಗಳ ಬೆಲೆ ನಲವತ್ತ ಒಂಬತ್ತು ಸಾವಿರ ರೂಪಾಯಿಗಳು.
ಕೆಲಸ ಮಾಡಿಸ್ಬೇಕಾ ಹೊಲ ಉಳಸಕ್ಕೆ?
ನಲವತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಜೋಡಿ
ಹ್ಮ್. ಹೌದೌದು.
ನಾಟಿ ಹಸುಗಳನ್ನು ತರಲಾಗಿದೆ. ಕುಂಟೆ ಹೊಡಿಲಿಕ್ಕೆ, ಚಿಕ್ಕ ಚಿಕ್ಕ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಇವೆರಡೂ ಜೋಡಿಗಳನ್ನು ತರಲಾಗಿದೆ. ಸ್ನೇಹಿತರೆ, ನಾಟಿ ಹಸುಗಳ ಬೆಲೆ ನಿಮಗೇನಿಸ್ತಾ ಇದೆ? ನಲವತ್ತೊಂಬತ್ತು ಸಾವಿರ ರೂಪಾಯಿ ಜಾಸ್ತಿ ಅನಿಸ್ತಾ ಇದೆಯಾ, ಕಡಿಮೆ ಅನಿಸ್ತಾ ಇದೆಯಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ. Thank you.
ಹ್ಮ್. ಹಿಂಗೆ ಆಯ್ತು ಒಂಥರ.